ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಟೈಮು ಹನ್ನೊಂದು ಹದಿನೈದಾಗ ಬಂದೈತಿ. ಆ್ಯಕ್ಚುಲಿ ಹಾಲು ಈಗ ಬಂದು ನೋಡ್ರಿ. ವ್ಲಾಗ್ ಮಾಡೋಣ ಅಂತ ಶುರು ಮಾಡಿದೆ, ಟಕ್ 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 ಆವಾಜ್ ಮಾಡಕತ್ತ. ನಾನು ಒಂದೊಂದು ಸತಿ ಲೇಟಾಗಿ ಬರ್ತಾನಲ್ಲ, ಹಿಂಗಾಗಿ ನಾನು ಅಲ್ಲೇ ನಮ್ಮ ಲಿಫ್ಟ್ ಹತ್ರ ಕ್ಯಾನ್ ಇಟ್ಟು ಹೋಗಿರ್ತಾನೆ ಅವನು. ಆವಾಜ್ ಕೊಟ್ಟು ಕೆಳಗಡೆಯಿಂದ ನಾನು ತೊಗೊಂಡು ಬಂದು ಹಾಕಿ ಮತ್ತು ಕ್ಯಾನ್ ಅಲ್ಲಿ ಇಟ್ಟಿರ್ತೀನಿ. ಸೊ ಇವತ್ತು ತೊಗೊಂಡು ಎಲ್ಲ ದಬ್ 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 ಬಾಗ್ಲ ಬಡಿಯಕ್ಕೆ ಹಾಕ್ಬಿಟ್ಟಾನ. ಬೆಲ್ ಬೆಲ್ ಒಂದು ಲೈಟ್ ಹೋಗೈತೆ ನೋಡ್ರಿ. ಬೆಲ್ ಬಾರಿಸಿದ್ದ ಅವನು, ಅದು ಲೈಟ್ ಹೋಗಿದ್ದಕ್ಕೆ ಬಾಗ್ಲ ಬಡಿಯಕ್ಕೆ ಹತ್ಬಿಟ್ಟ. ನಾನು ಬ್ಲಾಗ್ ಶುರು ಮಾಡಿದೆ, ಮತ್ತೆ ಕಟ್ ಮಾಡಿ ಮತ್ತೆ ಈಗ ಶುರು ಮಾಡಿದ್ದು ನೋಡ್ರಿ ಬ್ಲಾಗ್. ಹಾಲು ಬಂದು ಹಾಲು ಒಂದು ಆ್ಯಕ್ಚುಲಿ ಹೊರಗೆ ಹಾಕಿದ್ದೆ, ಹೀಗಾಗಿ ಹಾಲು ಪಟ ಪಟ ಹಾಲು ಅನ್ಕೋತ ನಾನು ರೆಡಿ ಆಗೋದಿದೆ ನೋಡ್ರಿ. ಹಾಲು ಬಂದಿಲ್ಲ ಇನ್ನೂ. ಹಾಲು ಒಂದು ಹೊರಗಿಟ್ಟು ಹೋದ್ರೆ ಏನು ಮಾಡಕ್ಕೆ ಮಾಡ್ತಾವೆ ಅಂದ್ರೆ ಬೆಕ್ಕು ಸಣ್ಣ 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 ಬೆಕ್ಕು ಬರಾಕತ್ಬಿಟ್ಟವ್ರಿ ಅಪಾರ್ಟ್ಮೆಂಟ್ ಒಳಗೆ. ಸೊ ನಮ್ಮದು ಫಸ್ಟ್ ಫ್ಲೋರ್ ಆಗತ್ತಲ್ಲ, ಆರಾಮಾಗಿ ಹತ್ತಿ ಬಂದು ಗ್ರಿಲ್ ಮೇಲೆ ಪಾತ್ರೆ ಇಟ್ಟು, ನಾನೇನಾರು ಹೊರಗೆ ಹೋದ್ರೆ ಪಾತ್ರೆ ಇಟ್ಟು ಮುಚ್ಚಳ ಇಟ್ಟು ಹೋಗಿರ್ತೀನಿ. ಸೊ ಆ ಟೈಮಿಗೆ ಬಂದು ಅವನು ಹಾಕಿ ಗೇಟ್ ಬಂದ್ ಮಾಡಿಕೊಂಡು ಹೋಗಾನ. ಇಲ್ಲಾಂದ್ರೆ ಏನು ಮಾಡ್ತಾವೆ ಅಂದ್ರೆ ಮಸ್ತಾಗಿ ಒಳಗೆ ಬಂದು ಎಲ್ಲ ಉಳಿಸಿ ಕುಡ್ದು ಹೋಗಿ ಬಿಡ್ತಾವೆ. ಮೂರ್ನಾಲ್ಕು ಬೆಕ್ಕು ಇಷ್ಟು ಕಾಡಿಸ್ತಾವಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಕಾಡ್ಸಕತ್ತಾವು. ಅದ್ರ ಕೆಳಗಿರಂಗಿಲ್ಲ, ಮ್ಯಾಲೆ ಹತ್ತೈತಿ ಬರಾಕತ್ತಿ ಬಿಟ್ಟಾವ ಈಗ. ಹಿಂಗಾಗಿ ನಿಂತ್ಕೊಂಡಿದ್ದೆ ನಾನು. ಹನ್ನೊಂದುವರೆಗೆ ಹೋಗ್ಬೇಕು. ಇನ್ನೂ ಯೋಗ ಕ್ಲಾಸ್ ಅಂತೂ ಶುರು ಮಾಡಿಲ್ಲಲ್ರಿ ಇನ್ನು. ಯೋಗ ನಮ್ದು ಪ್ರತಿ ತಿಂಗಳು ಹೆಂಗೆ ಕಿಟ್ಟಿ ಪಾರ್ಟಿ ಇರುತ್ತಲ್ಲ, ಅದೇ ಇವತ್ತು ಐತಿ. ಸೊ ಹೀಗಾಗಿ ಹೊಂಟೀನಿ ನಾನು ರೆಡಿಯಾಗಿ. ಸೊ ಏನೇನೋ ಭಾಳ ದಿನದ ಮೇಲೆ ಮೇ ಒಂದು ತಿಂಗಳ ಫುಲ್ಲ ರಜಾನ ತೊಗೊಂಡ್ಬಿಟ್ಟಿದ್ವಲ್ಲ ಯೋಗ ಕ್ಲಾಸ್ಗೆ. ಮತ್ತು ಜೂನ್ ಒಳಗೆ ಶುರು ಆಗೈತಿ, ಬಟ್ ನಾ ಇನ್ನೂ ಹೊಂಟಿಲ್ಲ. ಹಿಂದಿನ ಬ್ಲಾಗ್ನಾಗೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಹೇಳಿನಿ ಅಂತ ಅಂದ್ಕೊಂಡಿನಿ ವಿಷಯ ಈ ವಿಷಯನ. ಯಾಕಂದ್ರೆ ರೆಗ್ಯುಲರ್ ರೂಟೀನ್ ಒಳಗೆ ಅದು ಒಂದು ಹೇಳ್ತಿರ್ತೀನಲ್ರಿ, ಯೋಗ ಕ್ಲಾಸ್ ಮುಗಿಸ್ಕೊಂಡು ಬಂದೆ, ಯೋಗ ಕ್ಲಾಸ್ ಮುಗಿಸ್ಕೊಂಬಂದೆ ಅಂತಂದು ಹೇಳಿ. ಸೊ ಯಾವಾಗಾದ್ರೂ ಸಣ್ಣ ಸಣ್ಣ ಕ್ಲಿಪ್ಸ್, ಶಾರ್ಟ್ ವಿಡಿಯೋ ಮತ್ತು ಏನಾದರೂ ಹಾಕ್ತಿರ್ತೀನಿ. ಸೊ ಇನ್ನೂ ಹೋಗಕತ್ತಿಲ್ಲ ನಾನು, ಒಂದು ಸ್ವಲ್ಪ ಬೆಳಗ್ಗೆ ಟೈಮು ಸೆಟ್ ಆಗೋದು ಬ್ಯುಸಿ ಆಗಿಬಿಟ್ಟಿನಿ, ಹೀಗಾಗಿ ಹೋಗಿಲ್ಲ, ಇನ್ನೂ ಶುರು ಮಾಡಿಲ್ಲ. ನೋಡ್ತೀನಿ ಹದಿನೈದು ತಾರೀಕು ಹದಿನೈದು ಆದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಮತ್ತೆ ಯಾವಾಗ ಹೋಗ್ತೀನಿ ಅವಾಗ ಶೇರ್ ಮಾಡ್ಕೋತೀನಿ. ಜಸ್ಟ್ ಹಾಲು ಕಾಸ್ತೀನಿ ಮತ್ತು ಬೇಳೆನ ಕುಕ್ಕರ್ನಾಗ ಕುಗ್ಗಿಸಿ ಇಟ್ಟಿನಿ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಅಂತಂದು. ಬೆಳಗ್ಗೆ ತಿಂಡಿ ಎಲ್ಲ ಆಗಿತ್ತು, ಉಪ್ಪಿಟ್ಟು ಮಾಡಿದ್ದೆ ಇವತ್ತು.
ಸೊ ಇಲ್ಲೇ ಬೇಳೆ ಕುದಿಸಿಟ್ಟಿನಿ, ಯಾಕಂದರೆ ನಮ್ಮ ಮನೆಯವರು ಸ್ವಲ್ಪ ಮಧ್ಯಾಹ್ನ ಊಟಕ್ಕೆ ಬರೋದು ಡೌಟ್ ಐತಿ. ನಾನು ಮತ್ತು ನಮ್ಮ ಸಿದ್ದು ಹಿಂಗೆ ಇಬ್ಬರೇ ಅದೀವಿ. ಸೊ ಇನ್ನು ಧೀರಜ್ ಅಂತೂ ಸಾಯಂಕಾಲ ಬರ್ತಾನಲ್ರಿ. ಇನ್ನು ಬಂದಮೇಲೆ ಅವು ಎರಡೂವರೆಗೆ ಬರ್ತಾನಲ್ಲ, ಒಂದು ಸ್ವಲ್ಪ ಬಿಸಿ ಅನ್ನ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಇಟ್ಟೀನಿ. ಒಂದಿಷ್ಟು ಚಪಾತಿ ಹಿಟ್ಟು ಕಲಸಿದ್ದೀನಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೀನಿ. ಬೆಳಗ್ಗೆ ಒಂದು ಟಿಫಿನಿಗೆ ಮಧ್ಯಾಹ್ನಕ್ಕೆ ಅಂತಂದು ಹೇಳಿ ಬೆಂಡೆಕಾಯಿ ಪಲ್ಯ ಮಾಡೀನಿ. ಇಷ್ಟ ರೆಡಿ ಮಾಡಿಟ್ಟಿನಿ ನೋಡ್ರಿ. ನಾವು ಇಬ್ಬರು ಅಂತಂದು ಹೇಳಿ ಇಷ್ಟ ಆಗೈತಿ. ಈಗ ನಾನು ಹೋಗಿ ಬರಬೇಕು. ನೋಡೋಣ ಇವತ್ತಿನ ಕಿಟ್ಟಿ ಪಾರ್ಟಿ ಯಾರು ಕೊಡ್ತಾರ, ಏನು ಎತ್ತ, ಏನು ಮಾ ಸ್ಪೆಷಲ್ ಐತಿ ತಿನ್ನಕ್ಕೆ ಅನ್ನೋದನ್ನೆಲ್ಲದನ್ನು ಶೇರ್ ಮಾಡ್ಕೋತೀನಿ. ಬಹಳ ಹಿಂಗೊಂದು ಏನಾದರೂ ಒಂದು ಗೆಟ್ ಟುಗೆದರ್ ಥರ ಪಾರ್ಟಿ ಆದಂಗೆ ಆಕತ್ತಲ್ರಿ. ಹಿಂಗಾಗಿ ಇದನ್ನು ನಾವು ಶುರು ಮಾಡಿ ಮೀಟ್ ಮಾಡಿ ಎಲ್ಲರೂ ಭೇಟಿಯಾಗಿ ಬಂದಂಗೂ ಆಗ್ತೈತಿ. ಮತ್ತು ಕ್ಲಾಸ್ ಶುರುವಾದಾಗ ಮತ್ತು ರೆಗ್ಯುಲರಾಗಿ ನಮ್ಮ ಇದ್ದೇ ಇರ್ತಾವಲ್ಲ, ಹಿಂಗಾಗಿ. ಸೊ ನಾನು ಜ್ಯೋತಿ ಹೊಂಟೀವಿ. ಜಸ್ಟ್ ಫೋನ್ ಮಾಡಿ ಹನ್ನೊಂದುವರೆ ಹನ್ನೊಂದು ನಲ್ವತ್ತಷ್ಟೊತ್ತಿಗೆ ಬಿಡೋಣ ಅಂತಂದು ಮಾತಾಡ್ಕೊಂಡಿವಿ. ಸೊ ಹೋದ್ಮೇಲೆ ಮತ್ತೆ ಅಲ್ಲಿ ಸಣ್ಣ ಸಣ್ಣ ಕ್ಲಿಪ್ಸನ್ನು ಈ ವ್ಲಾಗ್ನಾಗ ಆ್ಯಡ್ ಮಾಡ್ತೀನಿ. ಜಸ್ಟ್ ವ್ಲಾಗನ್ನು ಶೇ ಶುರು ಮಾಡಿ ನೋಡ್ರಿ. ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗಿಸ್ಕೊಂಡಿನಿ. ಲೈಟ್ ಇಲ್ಲ, ಹಿಂಗಾಗಿ ಹಾಲ್ನಾಗನು ಕತ್ಲು ಕತ್ಲು ಅನಿಸ್ತತ್ರಿ. ಪಾತ್ರೆನೇ ಎಲ್ಲ ಕ್ಲೀನಾಗಿ ನೋಡ್ರಿ, ಎಲ್ಲ ಕಿಚನ್ನು ಇಷ್ಟೆಲ್ಲ ಕ್ಲೀನ ನೋಡ್ರಿ. ಲೈಟ್ ಜಸ್ಟ್ ಬಂತು ನೋಡ್ರಿ. ಹಾಲು ಜೋರ ಇಟ್ಟೀನಿ. ಆಗಲೇ ಅರ್ಧ ತಾಸಾಗಿತ್ತು, ಹೋಗಂಗಿಲ್ಲ ಹೆಚ್ಚು ಕಮ್ಮಿ ಲೈಟ್. ಇವತ್ತು ಯಾಕೆ ಏನೋ ಒಟ್ಟು ಹೋಗಿತ್ತು. ಹೆಚ್ಚಾಗಿ ಥರ್ಸ್ಡೇ ಇನ್ನು ಸ್ವಲ್ಪ ಹೊತ್ತು ತೆಗ್ದಿರ್ತಾರೆ. ಲೈಟ್ ಬಂತು ನೋಡ್ರಿ. ಪೂಜೆನೂ ಆಗೈತಿ, ಎಲ್ಲ ಕೆಲಸನೂ ಆಗೈತಿ ನೋಡ್ರಿ. ಎಲ್ಲ ಮಾರ್ನಿಂಗ್ ರೂಟೀನ ಎಲ್ಲ ಕೆಲಸನೂ ಆಗೈತಿ. ಸೊ ನಾನು ರೆಡಿ ಆಗೀನಿ. ಇನ್ನು ಹೋದ್ಮೇಲೆ ಮತ್ತಲ್ಲೇ ವ್ಲಾಗ್ ಸಣ್ಣ ಸಣ್ಣ ಕ್ಲಿಪ್ಸ ತೊಗೊಂಡು ಆ್ಯಡ್ ಮಾಡ್ತೀನಿ. ಮತ್ತು ಇವತ್ತಿನ ದಿನ ಹೆಂಗೆ ಹೋಗತ್ತೆ ಏನು ಎಲ್ಲ ಅದನ್ನು ಶೇರ್ ಮಾಡ್ಕೊತೀನಿ. ಎಷ್ಟು ಆಕತಿ ಅಷ್ಟೇ ವ್ಲಾಗನ್ನು ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನು ಕ್ಲಾಸಿಗೆ ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಭಾಳ ದಿನದ ಮೇಲೆ ಎಲ್ಲರೂ ಸೇರಿದ್ವಲ್ರಿ, ಹಿಂಗಾಗಿ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಮಾತಾಡ್ಕೋತ ಕೂತ್ಕೊಂಡು ಎಲ್ಲರೂ ಟೈಮ್ ಪಾಸ್ ಮಾಡಿದ್ವಿ. ಯೋಗ ಕ್ಲಾಸ್ ಅಂತೂ ಶುರುವಾಗೈತಿ, ಬಟ್ ನಾ ಇನ್ನೂ ಹೋಗಿಲ್ಲ ರೀ. ಸೊ ಒಂದು ತಿಂಗಳ ಫುಲ್ ಮೇ ರಜೆ ಆಯ್ತು, ಇನ್ನು ಜೂನ್ ಶುರುವಾಗೈತಿ, ಆದರೂ ಹೋಗಿಲ್ಲ ನಾನು. ಸೊ ಹೀಗಾಗಿ ಮಾತಾಡ್ಕೊತ ಕುತ್ಕೊಂಡಿದ್ವಿ. ಇನ್ನು ಸ್ಪೆಷಲ್ ಅಂತಂದ್ರೆ ಡೋಕ್ಲಾ ಮತ್ತು ಸಮೋಸ ಐತೆ ನೋಡ್ರಿ. ಸಾರಿ, ಡೋಕ್ಲಾ ಭಾಳ ದಿನದ ಮೇಲೆ ತಿನ್ನಕತ್ತೀನಿ ನೋಡ್ರಿ ನಾನು. ಭಾಳ ದಿನ ಆಗಿತ್ತು ಕರೆ ಹೇಳ್ಬೇಕಂದ್ರೆ. ಮನ್ಯಾಗ ಯಾವಾಗಾರ ಮಾಡಿರ್ತೀನಿ, ಬಟ್ ಮಾಡೇ ಇಲ್ಲ. ಹೊರಗಿಂದ ತೊಗೊಂಬಂದಿದ್ರು. ಎರಡು ಮಸ್ತ್ ಅಂದ್ರೆ ಮಸ್ತ್ ಇದ್ದು. ಸೊ ಎಲ್ಲರೂ ಮೊದ್ಲು ಎಂಜಾಯ್ ಮಾಡಿದ್ವಿ. ಮಾತು ಅದು ಅಂದ್ರೆ ಇದ್ದೇ ಇರುತ್ತಲ್ರಿ. ಸೊ ಹೀಗಾಗಿ ಮರಾಠಿ ಹಿಂದಿ ಶುರುವೇ ಇರ್ತೈತಿ. ಹಿಂಗಾಗಿ ನಾನು ಒಂದು ಸ್ವಲ್ಪ ಕ್ಲಿಪ್ಸ್ ಆ್ಯಡ್ ಮಾಡಿದ್ದೆಲ್ಲ, ಜಸ್ಟ್ ವಾಯ್ಸ್ ಓವರ್ ಕೊಡಾಕತ್ತೀನಿ. ಇನ್ನು ಹಂಗೆ ಎಲ್ಲರಿಗೂ ಕೊಟ್ವಿ, ನಾವು ಎಲ್ಲರೂ ಕೆಳಗೆ ಕೂತ್ಕೊಂಡಿದ್ವಿ. ಸೊ ಮಸ್ತಾಗಿ ಡೋಕ್ಲಾ ಮತ್ತು ಸಮೋಸ ತಿನ್ನಾಕತ್ತೀವಿ ನೋಡ್ರಿ. ಮತ್ತು ಹಂಗೆ ಕಿಟಿ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಹೊಂಟ್ವಿ. ಮನೆಗೆ ಹೋದ್ಮೇಲೆ ಮತ್ತೆ ನಾನು ವ್ಲಾಗ ಕಂಟಿನ್ಯೂ ಮಾಡ್ತೀನಿ ರೀ.
ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಕಿಟ್ಟಿ ಪಾರ್ಟಿ ಮುಗಿಸ್ಕೊಂಡು ಬಂದ್ವಿ. ಈಗ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಟಿನಿ, ಬೇಳೆ ಕುದಿಸಿಟ್ಕೊಂಡಿದ್ದೆಲ್ಲ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೋತೀನಿ. ಕರಿಬೇವು ತೊಗೊಂಡಿನಿ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ. ಸಪ್ಪೆ ಬೇಳೆ ಸಾರು ಥರ ಮಾಡಿದ್ರೆ ಸಿದ್ದುಗೂ ಆಕತಿ, ನನಗೂ ಆಕತಿ ಅಂತಂದು ಹೇಳಿ ಮಾಡಾಕತ್ತೀನಿ ಇಬ್ಬರಿಗೂ. ಇಲ್ಲೇ ಅನ್ನಕ್ಕೆ ಇಟ್ಟಿನ. ಟೈಮ್ ಆಗಲೇ ಒಂದು ಹದಿನೈದು ಆಗೈತಿ. ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಂಗಿಲ್ಲ, ಬೆಳ್ಳುಳ್ಳಿ ಜಜ್ಜಿ ಹಾಕ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ.
ಸೊ ಇಷ್ಟು ಹಾಕ್ಕೊಂಡು ಮತ್ತು ಸಿದ್ದುನ ಕರ್ಕೊಂಬರೋದಿನ್ನ ಬಂದಂದ್ರೆ ಅವನಿಗೆ ಬಿಸಿ ಬಿಸಿ ಚಪಾತಿ ಅದ ಮಾಡಿಕೊಡೋದು. ಮಸ್ತ್ ಆತು ಕರೆ ಹೇಳ್ಬೇಕಂದ್ರೆ ಪಾರ್ಟಿ. ಸೊ ಏನು ಸ್ವಲ್ಪ ಫೋಟೋ ಸೆಷನ್ನ ಫೋಟೋ ಗೀಟೋ ತಕ್ಕೊಂಡ್ವಿ. ಯಾಕಂದ್ರೆ ಏನಂತಂದ್ರೆ ಹನ್ನೊಂದುವರೆ ಅಂದ್ರೆ ಎಲ್ಲರೂ ಬರೋಷ್ಟೊತ್ತಿಗೆ ಹನ್ನೆರಡು ಮಾಡೇ ಬಿಡ್ತಾರೆ ಹೆಣ್ಮಕ್ಳು, ಗೊತ್ತಲ್ಲ. ಸೊ ಆಮೇಲೆ ಮಾತು ಅದು ಇದು ಅನ್ಕೋತ ಮುಗ್ಸೋಷ್ಟೊತ್ತಿಗೆ ಅಂದ್ರೆ ಲೇಟ್ ಮಾಡೇ ಬಿಡ್ತಾರೆ. ಸೊ ಹೀಗಾಗಿ ಸಮೋಸ ಮತ್ತು ಢೋಕ್ಲ. ಗ್ಯಾಸ್ ಆನ್ ಮಾಡ್ತಾನೆ ಎಣ್ಣೆ ಹಾಕಿ ನೋಡ್ರಿ ನಾನು ಎಷ್ಟು. ಸೊ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಬೆಳ್ಳುಳ್ಳಿ ಪೇಸ್ಟ್ ಹಾಕಂಗಿಲ್ಲ, ಮಸ್ತಾಗಿ ಜಜ್ಜಿ ಹಾಕ್ತೀನಿ. ಒಗ್ಗರಣೆಗೆ ಅಂದ್ರೆ ಮಸ್ತ್ ಆಗ್ತದೆ ನೋಡ್ರಿ. ಬಿಸಿ ಬಿಸಿ ಅನ್ನ, ಬೆಣ್ಣೆ ತುಪ್ಪ ಮಾಡ್ಕೋಬೇಕು. ಬೆಳ್ಳುಳ್ಳಿ ಬೇಕು. ಬೆಣ್ಣೆ ಕಾಸ್ಕೊಂಡಿಲ್ಲ, ಬೆಣ್ಣೆ ಒಂದು ಕಾಸೋದೈತಿ. ತುಪ್ಪ ಖರೆ ಅಂದರೆ ಖಾಲಿ ಆಗ್ಬಿಡುತ್ತೆ. ನಮ್ಮ ಮನ್ಯಾಗ ಹೊರಗಿನ ತುಪ್ಪ ಒಂದು ತಿನ್ನಂಗಿಲ್ಲ ರೀ, ಹಿಂಗಾಗಿ ಮನ್ಯಾಗಿಂದನ ಸಾಸಿವೆ ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋತೀನಿ. ಬೆಳ್ಳುಳ್ಳಿ, ಸಾಸಿವೆ, ಇಂಗು ಇಂಗು ತೆಂಗು ಇದ್ದರೆ ಹಂಗನು ಅಡುಗೆ ಮಾಡ್ತದಂತೆ. ಇಂಗು ತೆಂಗು ಖಡ ಇಂಗು. ಆ್ಯಕ್ಚುಲಿ ನಾನು ಮಸಾಲೆ ಪೌಡ್ರ್ ಮಾಡಬೇಕಾದ್ರೆ ಖಡ ಇಂಗು ಎಲ್ಲ ತೊಗೊಂಬಂದಿದ್ದೆ. ಇದನ್ನು ಕುಟ್ಬೇಕಾಗಿತ್ತು ಸ್ವಲ್ಪ. ಆಹಾ, ಹಿಂಗೆ ಹಾಕಿದ ತಕ್ಷಣ ವಾಸನೆ ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್ ಬರುತ್ತೆ. ಟೊಮೆಟೊನ ಅದ್ರಾಗ ಹಾಕೀನಿ ಕುದಿಯಾಕ. ಒಂದು ಸ್ವಲ್ಪ ಮಾಡ್ತೀನಿ, ಒಂದು ಸ್ವಲ್ಪ ಬ್ಯಾಳಿ ತೆಗೆದಿಟ್ಕೊತೀನಿ. ಇದನ್ನು ಹೋಗಿ ಕರ್ಕೊಂಬಂದು ನೋಡ್ರಿ, ಟೈಮು ಎರಡು ಮುಕ್ಕಾಲು ಆತಾಗಲೇ, ಎರಡು ಮುಕ್ಕಾಲು ಆತು ನೋಡ್ರಿ. ಈ ಕಡೆ ಕಾಣಿಸ್ತೈತಿ. ಈಗ ಊಟ ಮಾಡ್ತೀವಿ ನಾನು ಸಿದ್ದು ಮಸ್ತಾಗಿ. ಅಪ್ಪಾಜಿ ಚಪಾತಿ ಮಾಡಲಿ ಸಿದ್ದು? ಸಿದ್ದು ಡ್ರೆಸ್ ಚೇಂಜ್ ಮಾಡೋ. ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ತನ್ನ ಬರೋಣ. ನಿನ್ನ ಫೇವ್ರೇಟ್ ಸಪ್ಪೆ ಬೇಳೆ ಪಲ್ಯ ಮಸ್ತ್ ಅಂದ್ರೆ ಸಪ್ಪೆ ಬೇಳೆ ಪ ಸಾರು ಇತ್ತಂದ್ರೆ ಮಸ್ತ್ ಹೊಡಿತಾನೆ ನೋಡ್ರಿ. ಸೊ ಊಟ ಮಾಡ್ತೀವಿ, ಊಟ ಮಾಡಿ ಮತ್ತೆ ಬ್ಲಾಗ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಡ್ರೆಸ್ ಚೇಂಜ್ ಮಾಡ್ಬಾ ಬಡ ಬಡ. ಹಾಂ, ಸೊ ಮಸ್ತ್ ಕೊತ್ತಂಬರಿ ಒಂದು ಕಟ್ ಮಾಡಿ ಹಾಕ್ಕೋಬೇಕು, ತೊಳೆದು ಇಟ್ಟಿನಿ. ಮತ್ತೊಂದು ಸತಿ ಚಪಾತಿ ಮಾಡ್ಕೋತೀನಿ ಇಬ್ಬರಿಗೆ ಬಿಸಿ ಬಿಸಿ ಚಪಾತಿ. ಒಂದು ಸತಿ ಇವನು ಚಪಾತಿನೇ ತಿನ್ನಂಗಿಲ್ಲ, ಹೀಗಾಗಿ ಕೇಳಿ ಮಾಡಿಕೊಟ್ರಾತು ಅಂತಂದು ಹೇಳಿ ಬಿಟ್ಟಿನಿ ನೋಡ್ರಿ. ಚಪಾತಿ ಮಾಡ್ತೀನಿ ನನಗೊಂದೆರಡು, ಅವನಿಗೆ ಒಂದೆರಡು ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡು ಊಟ ಮಾಡ್ತೀವಿ. ಲೇಟ್ ಆಗಿಬಿಡ್ತೈತಿ, ಸಿದ್ದನ್ನ ಕಾಯ್ಕೊತ ಕುತ್ಕೊಳ್ಳೋದಂದ್ರೆ ಲೇಟ್ ಆಗ್ಬಿಡ್ತೈತಿ. ಎರಡೂವರೆ ಮೇಲೆ ಅಂದ್ರೆ ಮನೆಗೆ ಬಂದು ಮೂರು, ಇವತ್ತು ಮೂರುವರೆ ಆಗತ್ತೆ ನೋಡ್ರಿ ನಮ್ದು ಊಟ ಮುಗಿಯೋರಾಗ. ಹೀಗಾಗಿ ನಮ್ಮ ಮನೆಯವ್ರಿಗೆ ಏನು ಹೇಳ್ತೀನಿ ನಾನು, ಸೊ ಲಘುನ ಬಂದು ಊಟ ಮಾಡಿ ಸಿದ್ದನ್ ಕರ್ಕೊಂಬಂದ್ರಾತು ಅಂತಂದು ಹೇಳಿ ನಾವು ಈಗ ನಾನು ಒಬ್ಬಾಕೆ ಇದ್ನಲ್ಲ, ಸಿದ್ದನ ಸಲುವಾಗಿ ಕಾಯಕತ್ತಿದ್ದೆ. ಸೊ ನಮ್ಮ ಮನೆಯವ್ರು ಒಂದೊಂದು ಸತಿ ಲಘು ಬಂದ್ರಂದ್ರೆ ಫಸ್ಟ್ ಊಟ ಮಾಡಿ ಆಮೇಲೆ ಎರಡು ಮುಕ್ಕಾಲು ಆಗ್ಬಿಡ್ತದಲ್ರಿ ಒಂದೊಂದು ಸತಿ, ಮತ್ತು ಒಂದೊಂದು ಸತಿ ಮೂರು ಗಂಟೆ ಆಗ್ಬಿಡ್ತೈತಿ. ಹೀಗಾಗಿ ಅವ್ನು ಬರೋಷ್ಟೊತ್ತಿಗೆ ನಮ್ಮದು ಊಟ ಆದ್ರೆ ಜಲ್ದಿ ಆಕತಿ, ಒಂದೊಂದು ಸತಿ ಲೇಟ್ ಆಗಿರ್ತೈತಿ. ಹಿಂಗೆ ಒಂದು ಸತಿ ಹಿಂಗೆ ಒಂದು ಸತಿ ಹಿಂಗೆ ನಡ್ದೈತೈತೆ ನೋಡ್ರಿ ನಮ್ಮ ಸಿದ್ದುಂದು. ಸೊ ಡ್ರೆಸ್ ಚೇಂಜ್ ಚೇಂಜ್ ಮಾಡ್ಕೊಂಬಂದಿಂದ ಊಟ ಮಾಡ್ತೀವಿ. ಊಟ ಮಾಡಿ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ಇಬ್ಬರು ಊಟ ಮಾಡಾಕ ಅಂತಂದು ಎಲ್ಲ ಬಡಿಸ್ಕೊಂಡಿದ್ವಿ, ಹಪ್ಳನೂ ಕರ್ಕೊಂಡಿದ್ವಿ. ಮ ಪಕ್ಕದ ಮನೆ ಆಂಟಿ ನೋಡ್ರಿ ಚಿಕನ್ ಬಿರಿಯಾನಿ ಕೊಟ್ಟರು. ಸೊ ಸಿದ್ದು ನಾನು ಫಸ್ಟು ಊಟ ಮಾಡ್ತೀವಿ. ಹೆಂಗೈತಪ್ಪ ಇನ್ನೂ ಟೇಸ್ಟು ನೋಡಿಲ್ಲನ ನೋಡಿ, ನಾನು ಬರ್ತೀನಿ ಹಾಕ್ಕೊಂಡು. ಸೊ ಹಪ್ಳ ಎಲ್ಲ ಕರ್ದು ಇಟ್ಕೊಂಡು ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನೋಡ್ರಿ ಇಲ್ಲಿ. ಸೊ ಸಿದ್ದುಗೂ ಇಲ್ಲ ಅನ್ನ ಹಾಕಿ ಕೊಟ್ಟಿದ್ದೆ. ಸೊ ನಾನು ಊಟ ಮಾಡ್ತೀನಿ.
ಇವತ್ತಿನ ಬ್ಲಾಗು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.